ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ ಮುಳಗಾಯಿ ಬಜ್ಜಿ. ಮುಳಗಾಯಿ ಬಜ್ಜಿ ಜೊತೆಗೆ ಮುದ್ದೆ ಬಹಳ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ನೀರು ಕುದೀತಾ ಇದೆ, ಅದಕ್ಕೆ 2 ಟೊಮೊಟೊ, ಒಂದು 10-12 ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕಿದ್ದೀನಿ. ಖಾರ ಅದು ಕಮ್ಮಿ ಇದೆ, ಹಾಗಾಗಿ ಜಾಸ್ತಿ ಹಾಕಿರೋವಂಥದ್ದು. ಇವಾಗ ಮುಳುಗಾಯಿನ ಒಂದು 3 ಇತ್ತು. ಅದನ್ನು ಕೂಡ ಕಟ್ ಮಾಡಿ ಒಳಗಡೆ ಹುಳ ಗಿಳ ಏನಾದರೂ ಇದ್ದರೆ ಅಂತ ಚೆಕ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ಮುಚ್ಚಿ ಇಟ್ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ನೋಡಿ ಚೆನ್ನಾಗಿ ಇದು ಬೆಂದಿದೆಯೋ ಇಲ್ಲ ಅಂತೇಳಿ ನೋಡಿಬಿಟ್ಟು ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ಇವಾಗ ನೀಟಾಗಿ ಚೆನ್ನಾಗಿ ಬೆಂದಿದೆ. ಇಲ್ಲಿ ನೋಡಿ ಟೊಮೊಟೊ ಸಿಪ್ಪೆ ಎಲ್ಲ ಈ ರೀತಿಯಾಗಿ ಸಪ್ರೇಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಸಾಫ್ಟಾಗಿ ಆಗೋವರೆಗೂ ಇದನ್ನೆಲ್ಲದನ್ನು ಕೂಡ ಬೇಯಿಸ್ಕೋಬೇಕು. ಇದು ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನ ನೀರನ್ನ ಬಸ್ಬಿಟ್ಟು ತೆಗಿಬೇಕು ಸ್ವಲ್ಪ ಪ್ರಮಾಣದಲ್ಲಿ. ನೆಕ್ಸ್ಟು ಹಸಿಮೆಣ್ಸಿಕಾಯಿನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಇದೆಲ್ಲ ಸಪ್ರೇಟ್ ಮಾಡಿ ನೆಕ್ಸ್ಟು ಟೊಮೊಟೊನ ಕೂಡ ಅದನ್ನು ಕೂಡ ಮೇಲ್ಭಾಗದಲ್ಲಿರುವಂಥ ಸಿಪ್ಪೆನ ತಕ್ಕೋಬೇಕು. ಟೊಮೊಟೊದಲ್ಲಿ ಇರುತ್ತಲ್ವ, ಮೇಲ್ಭಾಗದಲ್ಲಿರುವಂಥ ಸಿಪ್ಪೆನ ಈ ರೀತಿಯಾಗೆಲ್ಲ ತೆಗೆದುಬಿಡಿ. ಇವಾಗ ಹಸಿಮೆಣ್ಸಿಕಾಯಿನಷ್ಟು ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನಷ್ಟು ಗ್ರೈಂಡ್ ಮಾಡಿ ಎತ್ತಿಟ್ಬಿಡೋಣ. ನೆಕ್ಸ್ಟು ಈ ಕಡೆ ಈ ಟೊಮೊಟೊ ಮತ್ತು ಮುಳುಗಾಯಿನ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿಬಿಡಿ. ಒಂದು ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಈ ರೀತಿಯಾಗಿ ಎಲ್ಲದನ್ನು ಕೂಡ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೆಕ್ಸ್ಟು ರುಬ್ಬಿರೋಂತಹ ಹಸಿಮೆಣ್ಸಿಕಾಯಿ ಪೇಸ್ಟ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ಕಡಲೆಕಾಳನ್ನ ಹುರ್ಕೊತಾ ಇದ್ದೀನಿ. ಸಾಂಬಾರು ಜೊತೆಗೆ ಈ ಬಜ್ಜಿ ಜೊತೆಗೆ ಕಡಲೆಕಾಳು ಮಧ್ಯೆ ಮಧ್ಯ ಸಿಗೋದ್ರಿಂದ ಭಾಳ ರುಚಿಯಾಗಿರುತ್ತೆ. ಮತ್ತು ಇದಕ್ಕೆ ಕಡಲೆಕಾಳಿಲ್ಲ ಅಂದರೆ ಹೆಸ್ರು ಕಾಳು ಬೇಕಾದರೂ ಹುರಿದ್ಬಿಟ್ಟು ಹಾಕ್ಕೋಬೋದು. ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ನಾನು ಕುಕ್ಕಿಂಗ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಗೆಯೇ ಕರಿಬೇವು ಕೂಡ ಹಾಕಿ ಮತ್ತು ಒಂದು ಒಗ್ಗರಣೆ ಆಗೋವಷ್ಟು ಬೆಳ್ಳುಳ್ಳಿನೂ ಕೂಡ ಸುಲಿದ್ಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಒಂದು ದಪ್ಪ ದಪ್ಪ ಸೈಜಲ್ಲಿ ಈರುಳ್ಳಿ ಕಟ್ ಮಾಡಾಕೊಳ್ಳಿ, 2 ಈರುಳ್ಳಿನ ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಏನು ನಾವು ಸ್ಮ್ಯಾಶ್ ಮಾಡಿಟ್ಟಿದ್ವಲ್ವ ಮುಳಗಾಯಿ ಮತ್ತು ಟೊಮೊಟೊನ ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ. ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಭಾಳ ಚೆನ್ನಾಗಿರುತ್ತೆ. ಇದಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡು ತಿಂದ್ರಂತೂ ವಯಸ್ಸಾಗಿರೋರು ಏನಾದರೂ ನಿಮ್ಮ ಮನೇಲಿದ್ದರೆ ಮಾಡಿಕೊಟ್ಟು ನೋಡಿ, ಬಹಳ ಖುಷಿಯಿಂದ ಊಟ ಮಾಡ್ತಾರೆ. ಇವಾಗ ಕುದಿಲಿಕ್ಕೆ ಇಟ್ಟುಬಿಡ್ತಾಯಿದ್ದೀನಿ. ಒಂದು ಕುದಿ ಆದ ನಂತರ ಇದಕ್ಕೆ ಇವಾಗ ಕಡಲೆಕಾಳು ಏನು ಹುರಿದಿಟ್ಟಿದ್ವಲ್ವ ಕಡಲೆಕಾಳನ್ನ ಇವಾಗ ಸೇರಿಸ್ಕೊಳ್ಳಿ ಇದಕ್ಕೆ. ಕಡಲೆಕಾಳು ಕೂಡ ಇದು ಚೆನ್ನಾಗಿ ಬೇಯಲಿ, ಅದಕ್ಕೇ ಒಂದು ಸ್ವಲ್ಪ ಟೈಮ್ ಕುದಿಲಿಕ್ಕೆ ಬಿಟ್ಬಿಡೋಣ. ಭಾಳ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇದಿಷ್ಟು ಆಯಿತು. ಒಂದು 10 ಮಿನಿಟ್ಸ್ ಇದನ್ನು ಮುಚ್ಚಿ ಇಟ್ಬಿಡ್ತಾಯಿದ್ದೀನಿ. ಕಡಲೆಕಾಳು ಹಾಕಿರೋದ್ರಿಂದ ಅದು ಕೂಡ ಬೇಯಬೇಕಲ್ವ. ಸೊ ಹಾಗಾಗಿ ಇವಾಗ ಫೈನಲಾಗಿ ಆಗಿದೆ. ಚೆನ್ನಾಗಿರುತ್ತೆ, ಭಾಳ ರುಚಿಯಾಗಿರುತ್ತೆ. ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೋಬೇಕು ಈರುಳ್ಳಿನ ಮಧ್ಯೆ ಮಧ್ಯ, ಭಾಳ ಚೆನ್ನಾಗಿರುತ್ತೆ ಅದನ್ನು ಕೂಡ. ನೆಕ್ಸ್ಟ್ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಫೈನಲ್ ಟಚಪ್ ಇದೇನೆ. ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಏನಿದ್ರೂ ಮುದ್ದೆ ಮಾಡ್ಕೊಂಡು ಊಟ ಮಾಡೋದಷ್ಟೇ ಬಾಕಿ ಇರೋದು. ಸೊ ಇವಾಗ ಅದಕ್ಕೆ ರಾಗಿ ಮುದ್ದೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಭಾಳ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಇವಾಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಮುಂದಿನ ಒಂದು ಲಾಗೊಂದಿಗೆ, ಒಂದು ವಿಶೇಷವಾದ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ನೋಡಿ, ಮುದ್ದೆ ಜೊತೆಗೆ ಬಜ್ಜಿ ಮುದ್ದೆ ಊಟ ಮಾಡ್ತಾಯಿದ್ರೆ ಬಹಳ ಚೆನ್ನಾಗಿರುತ್ತೆ.